ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಆರನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ ಪ್ರೋತ್ಸಾಹಿಸೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಇಷ್ಟು ವರ್ಷಗಳ ಬೇರ್ಪಡುವಿಕೆ ಕೊಚ್ಚಿ ಹೋಗುವಂತೆ ಅಳುತ್ತಿದ್ದರು ಅಣ್ಣ ತಂಗಿ ಇಬ್ಬರು. ಅವರ ಬಾಂಧವ್ಯ ಕಂಡ ಉಳಿದವರ ಕಣ್ಣುಗಳು ಕೂಡ ಹಸಿಯಾಗಿದ್ದವು. ಅಮ್ಮ, ಅಮ್ಮ ಎಲ್ಲಿದ್ದಾಳೆ ಅಣ್ಣ? ಬಿಕ್ಕುತ್ತಲೇ ಕೇಳಿದಳು ವಾರಿಜ. ಮನೇಲಿದ್ದಾಳೆ, ನಿನ್ನೆ ಕಾಯ್ತಾ ಇದ್ದಾಳೆ ಹೇಳಿದ ವಾಗೀಶ. ವಾರಿಜಾಳ ದೃಷ್ಟಿ ಈಗ ವಾರುಣಿಯ ಕಡೆ ಹರಿದಿತ್ತು. ಕಣ್ಣೀರು ಸುರಿಸುತ್ತಾ ನಿಂತಿದ್ದ ತಂಗಿಯನ್ನು ಬಾಚಿ ತಬ್ಬಿದಳು ವಾರಿಜ. ನಿನಗೆ ನನ್ನ ನೆನಪೇ ಬರಲಿಲ್ವೇನೆ ಅಕ್ಕ ಎನ್ನುತ್ತಾ ಜೋರಾಗಿ ಅಳತೊಡಗಿದಳು ವಾರುಣಿ. ಅವಳನ್ನು ಸಮಾಧಾನ ಪಡಿಸುತ್ತಲೇ, ನಿನ್ನ ಮೋಟು ಜಡೆ ಇನ್ನೂ ಬೆಳಿಲೇ ಇಲ್ವೇನೆ? ಗುಂಗುರು ಗುಂಗುರಾಗಿದ್ದ ವಾರುಣಿಯ ಕೂದಲನ್ನು ಕಂಡು ಅಣಕಿಸಿದಳು ವಾರಿಜ. ನೀನಿರಲಿಲ್ವಲ್ಲ ಎಣ್ಣೆ ಹಚ್ಚಿ ಬಾಚಿ ಉದ್ದ ಮಾಡೋದಕ್ಕೆ ಎಂದವಳು, ನೀನೇನು ಮೂರು ಹೊತ್ತು ಕೂದಲು ಬಾಚ್ಕೊಳ್ತಾನೇ ಇದೆಯಾ? ದುಡ್ದಿದ್ದೆಲ್ಲ ಪಾರ್ಲರ್ಗೆ ಖರ್ಚು ಮಾಡಿರ್ಬೇಕು ನೀನು, ಇನ್ನೂ ಚಿಕ್ಕ ಹುಡುಗಿ ಹಾಗೇನೆ ಕಾಣ್ತಾ ಇದೀಯಾ ರೇಗಿಸಿರುವುದರಲ್ಲಿ ವಾರುಣಿಯು ಹಿಂದೆ ಬೀಳಲಿಲ್ಲ. ನೀನೇನು ಹೊಗಳ್ತಾ ಇದೆಯೋ ತೆಗಳ್ತಾ ಇದೆಯೋ ಈವಾಗಲೂ ಗೊತ್ತಾಗಲಿಲ್ಲ ನೋಡು ಎಂದು ಅಳುವಿನ ಮಧ್ಯದಲ್ಲೇ ನಕ್ಕಳು ವಾರಿಜ. ಮನೆಗೆ ಹೋಗೋಣ ಬನ್ನಿ, ಅತ್ತೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ನಿಮಗೋಸ್ಕರ ಕಾಯ್ತಾ ಇದ್ದಾರೆ ಎಂದ ಲೀಲಾನ ಕಡೆ ತಿರುಗಿದ ವಾರಿಜ ಅತ್ತಿಗೆ ಎನ್ನುತ್ತಾ ತಬ್ಬಿದಳು. ಬಾಲ್ಯದ ಸ್ನೇಹಿತನನ್ನು ಕಂಡ ವಾಗೀಶನ ಮನ ಹೂವಾಗಿತ್ತು. ಕಾಂತು ಎನ್ನುತ್ತಾ ತಬ್ಬಿದ ಶ್ರೀಕಾಂತನನ್ನು. ಸಂಕೋಚದಿಂದ ಮುದುಡಿದ್ದ ಶ್ರೀಕಾಂತನ ಹೆಗಲ ಮೇಲೆ ಕೈ ಹಾಕಿ ಸ್ನೇಹ ತೋರಿಸಿದ್ದ ಜಗ್ಗುಮಾಮ. ಮಂಜಣ್ಣನನ್ನು ಕಂಡದ್ದೇ ವಾರಿಜಾಳ ಮನ ಅಳುಕಿತು. ಕೈ ಜೋಡಿಸಿ ಹೇಗಿದ್ದೀರಾ ಎಂದು ಕೇಳಿದಳು. ಮಂಜಣ್ಣ ಕೂಡ ಕೈ ಜೋಡಿಸಿ ಚೆನ್ನಾಗಿದ್ದೀನಿ, ಮನೆ ಕಡೆ ನಡೀರಿ ಎಂದರು. ವಾರಿಜಾಳ ಒಂದು ಕೈ ವಾರುಣಿಯ ಕೈಯೊಳಗೆ ಇದ್ದರೆ ಇನ್ನೊಂದು ಕೈ ವಾಗೀಶನ ಕೈಯಲ್ಲಿ ಭದ್ರವಾಗಿತ್ತು. ಶ್ರೀಕಾಂತನ ಎಡಬಲದಲ್ಲಿ ಅದಿತಿ ಆದಿತ್ಯ ನಡೆಯುತ್ತಿದ್ದರು. ದೂರದಿಂದಲೇ ಮನೆ ನೋಡುತ್ತಿದ್ದಂತೆ ವಾರಿಜ ಭಾವೋದ್ವೇಗಕ್ಕೆ ಒಳಗಾದಳು. ಅಣ್ಣ, ಮನೆ ಏನೂ ಬದಲಾಯಿಸಿಲ್ಲ, ಎಲ್ಲ ಹಾಗೆ ಕಾಣಿಸ್ತಾ ಇದೆ ಎಂದಳು. ಮನೆ ಬಾಗಿಲಿಗೆ ಕಟ್ಟಿದ್ದ ಮಾವಿನ ತೋರಣ, ಅಂಗಳದಲ್ಲಿ ಹಾಕಿದ್ದ ಅಂದವಾದ ರಂಗೋಲಿ ಮನೆ ಮಗಳಿಗೆ ಸ್ವಾಗತ ಕೋರಿದ್ದವು. ವಾವ್, ಎಷ್ಟು ದೊಡ್ಡ ರಂಗೋಲಿ ಹಾಕಿದ್ದಾರೆ ನೋಡೆ ಅಕ್ಕ, ಎಷ್ಟು ಕಲರ್ಫುಲ್ ಆಗಿದೆ. ತನ್ನ ಮೊಬೈಲ್ನಲ್ಲಿ ರಂಗೋಲಿಯ ಚಿತ್ರವನ್ನು ತೆಗೆದುಕೊಳ್ಳುತ್ತಾ ಅಚ್ಚರಿಯಿಂದ ಹೇಳಿದಳು ಆದ್ಯ. ಎಣ್ಣೆ ಬಟ್ಟಲಲ್ಲಿ ಮುಖ ನೋಡಿ ಅಮ್ಮನ ತೆಕ್ಕೆಗೆ ಬಿದ್ದಳು ವಾರಿಜ. ಉಕ್ಕಿ ಬರುತ್ತಿದ್ದ ಭಾವಗಳ ವರ್ಷವನ್ನು ಯಾರೂ ತಡೆಯಲು ಹೋಗಲಿಲ್ಲ.
ಇಷ್ಟು ವರ್ಷ ಬೇಕಾಯ್ತಾನೆ ಮನೆ ಕಡೆ ಮುಖ ಹಾಕೋದಕ್ಕೆ? ಅಮ್ಮನ ನೋಡಬೇಕು ಅನಿಸ್ಲಿಲ್ವಾ? ಅಳುತ್ತಲೇ ಕೇಳಿದರು ಸೀತಮ್ಮ. ನೀನೇ ಹೇಳಿದ್ಯಲ್ಲ, ಇಲ್ಲಿ ಕಾಲಿಟ್ಟರೆ ಸೀಮೆಎಣ್ಣೆ ಸುರ್ಕೊಂಡು ಬೆಂಕಿ ಹಚ್ಕೊಂಡು ಬಿಡ್ತೀನಿ ಅಂತ. ವಾರಿಜಾಳು ಕಡಿಮೆ ಏನಿಲ್ಲ. ಹೇಳಿದ್ರೆ ಅದನ್ನೇ ನಿಜ ಅಂದ್ಕೊಂಡು ಬಿಡೋದಾ? ಚಿಕ್ಕೋಳಿದ್ದಾಗ ನೀ ತಂಟೆ ಮಾಡಿದಾಗೆಲ್ಲ ನಿನ್ನ ಕಾಲು ಮುರಿತೀನಿ ಅಂತಿದ್ದೆ. ನಿಜವಾಗ್ಲೂ ಕಾಲು ಮುರಿತಿದ್ನಾ? ದೊಡ್ಡೋಳಾಗಿ ಒಂದು ಮಾತನ್ನೋ ಹಕ್ಕಿಲ್ವಾ ನನಗೆ ಎಂದ ಅಮ್ಮನ ಮಾತನ್ನು ಕೇಳಿದ ವಾರಿಜ, ಹೌದಮ್ಮ, ನಂದೇ ತಪ್ಪು, ನಾನೇ ಮತ್ತೆ ಬರಬೇಕಾಗಿತ್ತು, ತಪ್ಪಿಗೆ ಕ್ಷಮೆ ಕೇಳಬೇಕಾಗಿತ್ತು ಎಂದು ಕಣ್ಣು ಮೂಗು ಒರೆಸಿಕೊಂಡರು. ಹಿಂದೆ ನಿಂತಿದ್ದ ಶ್ರೀಕಾಂತನನ್ನು ಕಂಡ ಸೀತಮ್ಮ, ಏನಪ್ಪ ಕಾಂತು, ನೀನಾದರೂ ಇವಳಿಗೆ ಬುದ್ಧಿ ಹೇಳಿ ಕರ್ಕೊಂಡು ಬರೋದಲ್ವಾ ಎಂದವರು, ಹ್ಞೂ, ಈ ಬಜಾರಿಗೆಲ್ಲಿ ಬುದ್ಧಿ ಹೇಳೋಕ್ಕಾಗುತ್ತೆ, ನಿನಗೆ ಬಾಯಿ ತೆಗೆಯೋದಕ್ಕೆ ಅವಕಾಶನಾದರೂ ಕೊಡ್ತಾಳಾ ಇವಳು ಎಂದರು. ಶ್ರೀಕಾಂತ್ ಅವರು ಸುಮ್ಮನೆ ಮುಗುಳು ನಕ್ಕರು. ಶ್ರೀಕಾಂತನ ಅಕ್ಕಪಕ್ಕದಲ್ಲಿ ನಿಂತಿದ್ದ ಚೆಲುವಾದ ಗೊಂಬೆಗಳ ಕಡೆ ಕಣ್ಣು ಹರಿಯಿತು ಸೀತಮ್ಮನವರದ್ದು. ಹತ್ತಿರ ಬರುವಂತೆ ಸನ್ನೆ ಮಾಡಿದರು. ಇಬ್ಬರೂ ಬಂದವರೇ ಅಜ್ಜಿಯ ಕಾಲಿಗೆ ಹಣೆ ಹಚ್ಚಿದರು. ಇಬ್ಬರನ್ನು ಒಟ್ಟಿಗೆ ಎಬ್ಬಿಸಿ ಬಾಚಿ ತಬ್ಬಿದರು ಸೀತಮ್ಮ. ಈಗ ಮಾತ್ರ ಸೀತಮ್ಮನ ಕಣ್ಣೀರಿಗೆ ತಡೆ ಹಿಡಿಯಲು ಆಗಲೇ ಇಲ್ಲ. ಇಬ್ಬರನ್ನೂ ನೋಡಿದಷ್ಟೂ ಸಾಲದು, ಮುದ್ದು ಮಾಡಿದಷ್ಟೂ ಸಾಲದು. ಈ ಪಾಪಿ ಅಜ್ಜಿನ ಕ್ಷಮಿಸ್ಬಿಡಿ ಮಕ್ಕಳೇ, ಒಂದಿನವೂ ನಿನ್ನ ಆರೈಕೆ ಮಾಡಲಿಲ್ಲ, ಎಳೆ ಮಕ್ಕಳಿದ್ದಾಗ ಎಣ್ಣೆ ಹಚ್ಚಲಿಲ್ಲ, ನೀರೆರೀಲಿಲ್ಲ, ಒಂದು ತುತ್ತಿಡಲಿಲ್ಲ, ಜೋಗುಳ ಹಾಡಲಿಲ್ಲ ಎಂದು ಹಲಬುತ್ತಿದ್ದರು. ತಕ್ಷಣವೇ ಆದ್ಯ, ಅಷ್ಟೇ ತಾನೇ ಅಜ್ಜಿ, ನಮ್ಮ ಮಕ್ಕಳಿಗೆ ಇದನ್ನೆಲ್ಲ ಮಾಡಿಬಿಡಿ ಎಂದಳು. ಸೀತಮ್ಮ ಆಶ್ಚರ್ಯದಿಂದ, ಹಾಂ, ನಿಮಗಾಗಲೇ ಮಕ್ಕಳಾಗಿದೆಯಾ ಎಂದಾಗ, ಇನ್ನೂ ಆಗಿಲ್ಲಜ್ಜಿ, ಮುಂದೆ ಆದಾಗ ನಾನು ಹೇಳಿದ್ದು ಆದ್ಯ ಚೂರು ತಡಬಡಿಸದೆ ಹೇಳಿದಾಗ ಎಲ್ಲರ ಮುಖದಲ್ಲಿ ನಗೆಬುಗ್ಗೆ ಆವರಿಸಿತು. ಈ ಪಟಾಕಿ ಪೂರ್ತಿ ನಮ್ಮ ವಾರಿಜಾನ್ ಜೆರಾಕ್ಸ್ ಕಾಪಿನೇ ಎಂದನು ವಾಗೀಶ. ನಿಜ ನಿಜ ಎನ್ನುವಂತೆ ಎಲ್ಲರೂ ನಕ್ಕರು. ನೋಡಿ, ಈ ಅಜ್ಜಿಗೆ ಮೊಮ್ಮಕ್ಕಳ ಹೆಸರು ಕೂಡ ಗೊತ್ತಿಲ್ಲ ಎಂದಾಗ, ಅಜ್ಜಿ, ನನ್ನ ಹೆಸರು ಅದಿತಿ, ಇಂಗ್ಲೀಷ್ ಎಮ್ ಎ ಮಾಡಿದ್ದೀನಿ, ಕಾಲೇಜಲ್ಲಿ ಲೆಕ್ಚರಾಗಿ ಕೆಲಸ ಮಾಡ್ತಾ ಇದ್ದೀನಿ ಎಂದಳು ದೊಡ್ಡ ಮೊಮ್ಮಗಳು. ದಂತದ ಗೊಂಬೆ ಹಾಗಿದೀಯ, ನಿನ್ನ ಮಾತುಕತೆ ಇರ್ಸರಿಕೆ ನೋಡಿದ್ರೆ ಅಪ್ಪನ ಮಗಳು ಅನಿಸುತ್ತೆ, ನಮ್ಮ ಕಾಂತು ಥರಾನೇ ತುಂಬಿದ ಕೊಡ ದೃಷ್ಟಿ ತೆಗೆದರು ಸೀತಮ್ಮ. ಅದಿತಿ ನೀರಲ್ಲಿ ವೀಣೆ ನುಡಿಸಿದ ಹಾಗೆ ಮೃದುವಾಗಿ ನುಡಿದ ಮಾತುಗಳು ಅಲ್ಲಿದ್ದ ಒಬ್ಬರ ಹೃದಯದ ವೀಣೆಯನ್ನು ಕೂಡ ಮೀಟಿತ್ತು. ತನ್ನ ಹಾಗೆ ಕಾಲೇಜ್ ಲೆಕ್ಚರರ್ ಆಗಿರುವ ಹುಡುಗಿಯ ಮೇಲೆ ಸಣ್ಣ ಆಸಕ್ತಿ ಮೂಡಿತ್ತು.
ಸೀತಮ್ಮ ಆದ್ಯಾಳ ಕಡೆ ನೋಡಿದಾಗ, ನಾನು ಆದ್ಯ ಅಜ್ಜಿ ಎಂದ ತಕ್ಷಣವೇ, ಆದ್ಯ ಅಜ್ಜಿನಾ, ನೋಡೋಕ್ಕಿನ್ನೂ ಕಾಲೇಜ್ ಹುಡುಗಿ ಕಂಡ ಹಾಗೆ ಕಾಣ್ತಿದೀಯಾ ಎಂಬ ಒಂದು ಸ್ವರ ಕೇಳಿತು. ಇದ್ಯಾರಿದು ತನಗೆ ಟಕ್ಕರ್ ಕೊಡುವವರು ಎಂದು ಸುತ್ತೆಲ್ಲ ನೋಡಿದಾಗ ಅಷ್ಟು ಜನರಲ್ಲಿ ಮಾತಾಡಿದ್ದು ಯಾರು ಎಂದು ತಿಳಿಯಲಿಲ್ಲ. ನೋಡೇ ವಾರಿಜ, ನಿನ್ನ ಸೋದರಳಿಯ ನಿನ್ನನ್ನೇ ಹೊತ್ತಿದ್ದಾನೆ, ಅವನ ಮಾತು ತಲೆಹರಟೆ ಎಲ್ಲ ನಿಂತರಾನೆ ಎನ್ನುತ್ತಾ ಲೀಲಾ ಸುಹಾಸನನ್ನು ವಾರಿಜಾಳ ಎದುರು ಕರೆತಂದರು. ತನ್ನನ್ನು ಅಣಕಿಸಿದ್ದು ಇವನೇ ಎಂದು ತಿಳಿದ ಆದ್ಯ, ಇರಲಿ ಮಗ್ನೆ, ನನಗೂ ಒಂದು ಕಾಲ ಬರುತ್ತೆ ಎಂದು ಮನಸ್ಸಿನಲ್ಲೇ ಮಣಮಣಿಸಿದವಳು ಮೇಲ್ನೋಟಕ್ಕೆ ಹಿಹಿ ಹಿ ಹಿ ಎಂದು ನಕ್ಕಳು. ಅದಿತಿ ಆದ್ಯಾಳ ಕಿವಿಯಲ್ಲಿ, ನಿನ್ನ ಬಾಯಿ ಮುಚ್ಚೋನು ಯಾರೂ ಹುಟ್ಟೇ ಇಲ್ಲ ಅಂತಿದ್ಯಲ್ಲೇ, ಆದರೆ ಆಗಲೇ ಹುಟ್ಟಿ ಇಪ್ಪತ್ತೆರಡು ವರ್ಷ ಆಗೋಗಿದೆ ಎಂದ ಅದಿತಿಯ ಕಡೆ ಕೆಂಗಣ್ಣು ಬೀರಿದಳು ಆದ್ಯ. ಅಷ್ಟರಲ್ಲೇ ಕಾಫಿಯ ಲೋಟ ಜೋಡಿಸಿದ್ದ ತಟ್ಟೆ ಹಿಡಿದು ಬಂದಳು ಸರಸು. ವಾರಿಜ, ಇವಳು ನಿಮ್ಮ ಜಗ್ಗು ಮಾಮನ ಹೆಂಡತಿ ಸರಸು ಎಂದು ಜಗ್ಗು ಹೇಳಿದಾಗ, ಅಂದರೆ ಸರಸು ಅತ್ತೆನಾ ಎಂದಳು ನಗುತ್ತಾ. ಏಯ್, ನನ್ನ ಹೆಂಡ್ತಿನ ಅತ್ತೆ ಕತ್ತೆ ಅಂದರೆ ಸುಮ್ಮನಿರಲ್ಲ ಎಂದು ಜಗ್ಗು ಹೇಳಿದಾಗ, ವಾಗೀಶಣ್ಣ ನೋಡಿದ್ಯಾ ಜಗ್ಗು ಮಾಮನ್ನ, ನಮ್ಮ ಹೆಸರಲ್ಲಿ ಅವನಾಸೆ ತೀರಿಸ್ಕೊಳ್ತಾ ಇದ್ದಾನೆ ಎಂದಳು ವಾರಿಜ. ಗಲಿಬಿಲಿಗೊಂಡ ಜಗ್ಗು, ನನ್ನ ಆಸೆನಾ, ಏನದು ಅಂದಾಗ, ಅಂತೂ ಹೆಂಡ್ತಿನ ಕತ್ತೆ ಅಂತ ಕರಿಬೇಕು ಅನ್ನೋ ಆಸೆನ ಹೀಗೆ ನೆರವೇರಿಸ್ಕೊಂಬಿಟ್ಯಾ ಎಂದು ಕಿಚಾಯಿಸಿದ ವಾಗೀಶ. ವಾಗೀಶ ವಾರಿಜ ಹೈಫೈ ಕೊಟ್ಟುಕೊಂಡರೆ ಜಗ್ಗು ಮಾಮನ ಮುಖ ಇಂಗು ತಿಂದ ಮಂಗನ ಹಾಗೆ ಆಗಿತ್ತು. ಎಲ್ಲರೂ ಸೂರು ಕಿತ್ತು ಹೋಗುವಂತೆ ನಕ್ಕರು. ವರ್ಷಗಳಿಂದ ಮರೆಯಾಗಿದ್ದ ನಗು ಮತ್ತೆ ಆ ಮನೆಯಲ್ಲಿ ನೆಲೆಯಾಗಿತ್ತು. ವಾಗೀಶನ ಮುಖದಲ್ಲಿ ತುಂಬು ನಗೆಯನ್ನು ಕಂಡ ಲೀಲಾ, ಸುರಭಿ, ಸುಹಾಸನ ಕಣ್ಣಲ್ಲಿ ಆನಂದದ ಕಣ್ಣೀರು ತುಳುಕಿತ್ತು. ಅದಿತಿ, ಆದ್ಯ ಇಬ್ಬರ ಮನವೂ ಸಂತೋಷದಿಂದ ಉಬ್ಬಿತ್ತು. ತಮ್ಮ ಮನೆಯಲ್ಲಿ ಇದ್ದಾಗ ಯಾವ ಬಂಧುಗಳ ಸಂಪರ್ಕವೂ ಇಲ್ಲದೆ, ಸಂಬಂಧಿಗಳ ಪರಿಚಯವೇ ಇಲ್ಲದೆ ಇದ್ದರು. ಈಗ ಕಣ್ಣು ಹಾಯಿಸಿದ ಕಡೆಯಲ್ಲೆಲ್ಲ ತಮ್ಮ ಬಂಧುಗಳೇ. ಆದ್ಯಾಳ ಮೊಬೈಲ್ಗಂತೂ ಬಿಡುವೇ ಇರಲಿಲ್ಲ. ಎಲ್ಲರ ಜೊತೆ ಫೋಟೋ ತೆಗೆದುಕೊಂಡು ಸ್ಟೇಟಸ್ಗೆ ಹಾಕಿದ್ದೇ ಹಾಕಿದ್ದು. ತನ್ನ ಗೆಳೆಯ ಗೆಳತಿಯರ ಮುಂದೆ ತನ್ನ ಪರಿವಾರದ ಜನರ ಜೊತೆ ಇರುವುದನ್ನು ತೋರಿಸಿಕೊಳ್ಳುವುದೇ ಒಂದು ಹೆಮ್ಮೆ ಅವಳಿಗೆ. ವಾರಿಜಾ ವಾರುಣಿಗಂತೂ ಮಾತಾಡಿದಷ್ಟೂ ಮುಗಿಯದು. ವಾಗೀಶನಿಗೆ ತನ್ನ ತಂಗಿಯರ ಜೊತೆ ತೀರದ ಮಾತುಕತೆ. ಸೀತಮ್ಮನ ಬಡಬಡಿಕೆ ಇಂದೇಕೋ ನಿಂತು ಹೋಗಿತ್ತು. ಆಗಸದ ಚಂದ್ರ ತುಸು ಹೆಚ್ಚೇ ಹೊಳೆಯುತ್ತಿದ್ದ. ಅದಿತಿ, ಇಲ್ಲಿ ಅಂಗಳ ಎಷ್ಟು ದೊಡ್ಡದಾಗಿದೆ ನೋಡು. ಆಕಾಶದಲ್ಲಿ ನಮ್ಮೂರಿಗಿಂತ ಜಾಸ್ತಿ ನಕ್ಷತ್ರ ಕಾಣ್ತಾ ಇವೆ ಅಲ್ವೇನೆ ಎಂದಳು ಆದ್ಯ ಅಚ್ಚರಿಯಿಂದ. ಅಯ್ಯೋ ಅತ್ತೆ ಮಗಳೇ, ನಿಮ್ಮೂರಲ್ಲಿ ಬಿಲ್ಡಿಂಗ್ ಮಧ್ಯ ಆಕಾಶ ಎಲ್ಲೇ ಕಾಣಿಸ್ತಾ ಇತ್ತು? ನಕ್ಷತ್ರ ಕಾಣೋಕೆ ಕತ್ಲಾಗೋಕೆ ಬಿಟ್ಟರೆ ತಾನೇ ನೀವು? ಅದೆಲ್ಲಿದ್ದನೋ ಅಕ್ಕ ತಂಗಿಯರ ಮಾತಿನ ಮಧ್ಯೆ ನುಸುಳಿದ್ದ ಸುಹಾಸ.
ವಾರುಣಿಯ ಮಕ್ಕಳು ನೇಹಾ, ನಿಹಾಲ್ ಹೆಚ್ಚು ಕಮ್ಮಿ ಅದಿತಿ ಹಾಗೂ ಆದ್ಯಾಳ ವಯಸ್ಸಿನವರೇ. ಎಲ್ಲ ಅಂಗಳದಲ್ಲಿ ಒಂದೇ ಕಡೆ ಉದ್ದಕ್ಕೆ ಚಾಪೆ ಹಾಸಿ ಒಟ್ಟಿಗೆ ಮಲಗಿದ್ದರು. ಈ ಹೊಂದಾಣಿಕೆ ಆದ್ಯ ಅದಿತಿಗಂತೂ ತೀರಾ ಹೊಸದು. ಹೊಸದಾದರೂ ಮುಜುಗರವಿಲ್ಲದೆ ಎಲ್ಲರೂ ಒಬ್ಬರನ್ನೊಬ್ಬರು ಒಪ್ಪಿಕೊಂಡಿದ್ದರು. ಎಷ್ಟು ಮಾತಾಡೋದದು, ಬೆಳಿಗ್ಗೆ ಬೇಗ ಏಳಬೇಕು, ಮದುವೆ ಕೆಲಸ ಎಲ್ಲ ನಾಳೆಯಿಂದ ಶುರು ಮಾಡಬೇಕು, ಎಲ್ಲ ಸುಮ್ಮನೆ ಮಲ್ಕೊಳ್ಳಿ ಎಂದು ದೊಡ್ಡವರು ಯಾರೋ ಗದರಿಸಿದಾಗ ಈ ಮಕ್ಕಳ ಮಾತುಕತೆ ಗುಸುಗುಸುವಿಕೆಗೆ ಇಳಿದಿತ್ತು. ವಾರಿಜಾ ತನ್ನ ತವರಲ್ಲಿ ಒಡಹುಟ್ಟಿದವರೊಡನೆ ಒಂದಾಗಿ ಬೆರೆತರು. ಮಕ್ಕಳೂ ಕೂಡ ಅವರ ಓರಿಗೆಯವರೊಡನೆ ಹೊಂದಿಕೊಂಡರು. ಆದರೆ ಎಲ್ಲರ ಮಧ್ಯೆ ಶ್ರೀಕಾಂತ ಅವರು ಮಾತ್ರ ಅನಾಥ ಭಾವ ಅನುಭವಿಸತೊಡಗಿದರು. ವಾರಿಜಾ ನಗುನಗುತ್ತಲೇ ಇರುವಾಗಲೇ ಒಂದು ಅಪರಾಧಿ ಭಾವ ಅವರನ್ನು ಕಾಡತೊಡಗಿತ್ತು. ನನ್ನಿಂದಾಗಿ ಇಷ್ಟು ದಿನ ನನ್ನ ವರು ಇವರೆಲ್ಲರಿಂದ ದೂರ ಇರಬೇಕಾಯಿತು. ಈ ವಾತ್ಸಲ್ಯದಿಂದ ದೂರ ಇರೋದಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ ಎಂಬ ಕೊರಗು ಅವರ ಮನದಲ್ಲಿ ಮೂಡಿತ್ತು. ಅಪ್ಪ, ಟೀ ಕುಡಿದ್ರಾ ಎನ್ನುತ್ತಾ ಅಂಗಳದಲ್ಲಿ ಕುಳಿತು ಹಿಂದಿನ ದಿನದ ಪತ್ರಿಕೆ ಓದುತ್ತಿದ್ದ ಶ್ರೀಕಾಂತನ ಬಳಿ ಬಂದಳು ಅದಿತಿ. ನಿತ್ಯ ಅಪ್ಪ ಅಮ್ಮ ಜೊತೆಯಲ್ಲೇ ಬೆಳಗಿನ ಟೀ ಕುಡಿಯುವ ಅಭ್ಯಾಸ ಇಂದು ತಪ್ಪಿ ಹೋಗಿದ್ದು ಅವಳ ಗಮನಕ್ಕೆ ಬಂದಿತ್ತು. ಇಲ್ಲ ಮಗಳೇ, ಇಲ್ಲಿ ಎಲ್ರಿಗೂ ಕಾಫಿ ಅಭ್ಯಾಸ ಅಲ್ವಾ ಎಂದರು. ಒಳನಡೆದ ಅದಿತಿ ಅಡಿಗೆ ಮನೆಯಲ್ಲಿ ತನ್ನ ಅಣ್ಣನ ಬಳಿ ಕುಳಿತು ಕಾಫಿ ಹೀರುತ್ತಿದ್ದ ವಾರಿಜಾಳನ್ನು ಕಂಡು ಪಕ್ಕದಲ್ಲೇ ಇದ್ದ ಲೀಲಾ ಅವರಿಗೆ, ಲೀಲಾ ಅತ್ತೆ, ಅಪ್ಪನಿಗೆ ಬೆಳಿಗ್ಗೆ ಟೀ ಕುಡ್ದ ಅಭ್ಯಾಸ, ಟೀ ಪುಡಿ ಇದೆಯಾ ಎಂದು ಕೇಳಿದಳು. ಕೇಳಿದ್ದು ಲೀಲಾ ಅವರಿಗಾದರೂ ದೃಷ್ಟಿ ವಾರಿಜಾ ಅವರ ಕಡೆಗಿತ್ತು. ಓಹ್ ಹೌದಾ ಅದಿತಿ, ನಂಗೆ ಗೊತ್ತಾಗಲಿಲ್ಲಮ್ಮ. ಅವರಿಗೆ ಕಾಫಿ ಕುಡಿತೀರಾ ಅಂತ ಕೇಳಿದೆ, ಅವರು ಕುಡಿಯಲ್ಲ ಅಂದರು, ಟೀ ಕುಡಿತಾರೆ ಅನ್ನೋದು ಗೊತ್ತಾಗಲಿಲ್ಲ. ಒಂದು ಹತ್ತು ನಿಮಿಷ ಟೈಮ್ ಕೊಡು, ಟೀ ಮಾಡಿಕೊಟ್ಬಿಡ್ತೀನಿ ಎಂದರು. ಅದಿತಿಯ ಮಾತು ಕೇಳಿ ವಾರಿಜಾಳಿಗೆ ತನ್ನ ಬಗ್ಗೆ ತನಗೇ ನಾಚಿಕೆಯಾಯಿತು. ಊರಿಗೆ ಬಂದಾಗಿನಿಂದ ಅಣ್ಣನ ಜೊತೆಯೇ ಇದ್ದಳೆ ಹೊರತು ಶ್ರೀಕಾಂತನ ಕಡೆ ಗಮನವನ್ನೇ ಕೊಟ್ಟಿರಲಿಲ್ಲ. ಅದಿತಿಯ ಕಣ್ಣಲ್ಲಿ ತನ್ನ ಬಗ್ಗೆ ಒಂದು ಸಣ್ಣ ಅಸಮಾಧಾನ ಕಂಡಂತಾಗಿ ತಲೆ ತಗ್ಗಿಸುವಂತಾಯಿತು. ಅತ್ತಿಗೆ, ನಾನೇ ಟೀ ಮಾಡ್ತೀನಿ ಎಂದವಳೇ ಟೀ ಮಾಡಲು ಅನುವಾದಳು. ಟೀ ಕುದಿಯುತ್ತಿರುವಾಗ ವಾರಿಜಾಳ ಮನಸ್ಸು ಕೂಡ ಕುದಿಯತೊಡಗಿತ್ತು. ಸೂಕ್ಷ್ಮ ಸ್ವಭಾವದ ಶ್ರೀಕಾಂತನನ್ನು ಕಡೆಗಣಿಸಿದ್ದು ಅಪರಾಧವೇ ಎನಿಸಿತು. ಅಪ್ಪನಂತೆಯೇ ಸೂಕ್ಷ್ಮ ಮನದ ಅದಿತಿಗೆ ಕಣ್ಣಲ್ಲೇ ಕ್ಷಮೆ ಕೋರಿದಳು ವಾರಿಜ. ಅಮ್ಮನನ್ನು ಹಿಂದಿನಿಂದ ಅಪ್ಪಿದ ಅದಿತಿ, ಅಪ್ಪ ನೀನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಮ್ಮ ಎಂದು ಅವರಿಗೆ ಮಾತ್ರ ಕೇಳುವಂತೆ ಪಿಸುಗುಟ್ಟಿದಳು. ಟೀ ರೆಡಿಯಾಯಿತು. ಎರಡು ಕಪ್ಗಳಿಗೆ ಹಾಕಿ ಹೊರಟಾಗ ವಾಗೀಶ ಕೂಡ ಹಿಂದೆಯೇ ಎದ್ದು ಹೊರಟ. ಲೀಲಾ ಕಣ್ಣ ಸನ್ನೆಯಲ್ಲಿ ಅವನನ್ನು ತಡೆದು ನಿಲ್ಲಿಸಿದಳು.
ಶ್ರೀ, ಬನ್ನಿ, ಟೀ ಕುಡಿತಾ ಒಂದು ರೌಂಡ್ ವಾಕಿಂಗ್ ಹೋಗಿ ಬರೋಣ ಎನ್ನುತ್ತಾ ನಡೆದರು ವಾರಿಜ. ನಿತ್ಯದ ಅಭ್ಯಾಸದಂತೆ ವಾಕ್ ಮಾಡುತ್ತಾ ಟೀ ಕುಡಿಯುತ್ತಿದ್ದ ಅಪ್ಪ ಅಮ್ಮನನ್ನು ಕಂಡ ಅದಿತಿ ಸಂತಸದ ನಗೆ ಬೀರಿದಳು. ನಿಮ್ಮನ್ನೆಲ್ಲ ಹುಡುಕಿದ್ದು ನಮ್ಮ ಆದಿತ್ಯ ಭಾವ ಗೊತ್ತಾ? ನಿಹಾಲ್ ಆದ್ಯಾಳ ಬಳಿ ಹೇಳುತ್ತಿದ್ದನು. ಅಲ್ಲಿದ್ದವರಲ್ಲೆಲ್ಲ ನಿಹಾಲ್ ಚಿಕ್ಕವನು. ಈಗಷ್ಟೇ ಪಿ ಯು ಸಿ ಮುಗಿಸಿ ಇಂಜಿನಿಯರಿಂಗ್ ಸೇರಿದ್ದನು. ಈ ಆದಿತ್ಯ ಭಾವ ಯಾರು? ಕೈಲಿದ್ದ ಸೀಬೆಕಾಯಿಯನ್ನು ಖಾಲಿ ಮಾಡುತ್ತಾ ಕೇಳಿದಳು ಆದ್ಯ. ನೇಹಾ, ನಿಹಾಲ್, ಸುಹಾಸ್ ಆದ್ಯಾಳಿಗೆ ಊರು ತೋರಿಸಲು ಕರೆದುಕೊಂಡು ಬಂದಿದ್ದರೆ, ಅದಿತಿ ತನ್ನ ವಾಣಿ ವಾರುಣಿ ಚಿಕ್ಕಮ್ಮ, ಲೀಲಾ ಅತ್ತೆಯ ಬಳಿ ಮದುವೆ ಮನೆಯಲ್ಲಿ ಕೊಡಲು ಬೇಕಾದ ಬ್ಲೌಸ್ ಪೀಸ್ ಪ್ಯಾಕೆಟ್ ರೆಡಿ ಮಾಡುವುದರಲ್ಲಿ ತೊಡಗಿದ್ದಳು. ಆದಿತ್ಯ ಭಾವ ಅಂದರೆ ವಾಗೀಶ್ ಮಾಮ ಇದ್ದಾರಲ್ಲ, ಅವ್ರ ಚಿಕ್ಕಪ್ಪನ ಮಗನ ಮಗ. ಅಜ್ಜಿ ಪಕ್ಕದ ಮನೆಯಲ್ಲೇ ಅವರಿರೋದು. ಅವರು ಇಂಗ್ಲೀಷ್ ಲಿಟ್ರೇಚರಲ್ಲಿ ಎಮ್ ಎ ಮಾಡಿದ್ದಾರೆ. ಈಗ ಪಿ ಎಚ್ ಡಿ ಕೂಡ ಮಾಡ್ತಾ ಇದ್ದಾರೆ. ಇಲ್ಲೇ ನಳಂದ ಯೂನಿವರ್ಸಿಟಿಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಿಹಾಲ್ ಊರು ನೋಡಿಕೊಂಡು ಬಾ ಅಂದರೆ ಊದಿನ ಕಡ್ಡಿ ಹಚ್ಚಿ ಬರುವ ಜಾತಿಯವನು. ಬರೀ ಆದಿತ್ಯ ಯಾರು ಎಂದು ಕೇಳಿದ್ದಕ್ಕೆ ಅವನ ಪೂರ್ತಿ ಜಾತಕವನ್ನೇ ಆದ್ಯಾಳ ಮುಂದೆ ಬಿಚ್ಚಿಟ್ಟ. ಅವರು ಯಾಕೆ ನಮ್ಮನ್ನು ಹುಡುಕಿದ್ದು? ಕುತೂಹಲದಿಂದ ಕೇಳಿದಳು ಆದ್ಯ. ಅದು ಸೀತಮ್ಮಜ್ಜಿ ಇತ್ತೀಚೆಗೆ ಒಬ್ಬೊಬ್ಬರೇ ಮಾತಾಡ್ತಾ ಇರ್ತಾರೆ. ಹಾಗೆ ಒಂದಿನ ಮಾತಾಡ್ಕೊಳ್ತಾ ಇರಬೇಕಾದ್ರೆ ವಾರಿಜ ದೊಡ್ಡಮ್ಮನ ನೆನೆಸ್ಕೊಂಡು ಅಳ್ತಾ ಇದ್ರಂತೆ. ಅದನ್ನು ಆದಿತ್ಯ ಭಾವ ಕೇಳಿಸ್ಕೊಂಡು ಸೋಷಲ್ ಮೀಡಿಯಾದಲ್ಲಿ ಮೂರು ತಿಂಗಳ ಕಾಲ ಹುಡುಕಿದ್ದಾರೆ. ಅಲ್ಲಿ ದೊಡ್ಡಮ್ಮನ ಪ್ರೊಫೈಲ್ ಹುಡುಕಿ ವಾಗೀಶ್ ಮಾಮಂಗೆ ಕೊಟ್ರಂತೆ ಎಂದು ನಿಹಾಲ್ ಹೇಳಿದಾಗ ಆದ್ಯಾಳಿಗೆ ಆದಿತ್ಯನ ಬಗ್ಗೆ ಕೃತಜ್ಞತೆ ಮೂಡಿತು. ಅವನಿಗೆ thanks ಹೇಳುವ ಅಭಿಲಾಷೆಯಾಯಿತು. ಕಳಚಿಕೊಂಡ ಕೊಂಡಿ ಜೋಡಿಸಿದವನ ಮೇಲೆ ಅಭಿಮಾನ ಮೊಳೆಯಿತು. ಅಕ್ಕ, ನಿನ್ನ ಮಗಳು ಅದಿತಿ ತುಂಬ ಮುದ್ದು ಕಣೆ, ತುಂಬಿದ ಕೊಡೋ ಥರ. ಎಷ್ಟು ಗಂಭೀರ, ಒಂದು ಮಾತು ಹೆಚ್ಚಿಲ್ಲ, ಒಂದು ಮಾತು ಕಮ್ಮಿ ಇಲ್ಲ. ನೋಡೋಕೆ ಕೂಡ ತಿದ್ದಿದ ಗೌರಿ ಇದ್ದಾಗಿದ್ದಾಳೆ. ಅಂಗಳದಲ್ಲಿ ಕುಳಿತು ತಲೆಗೆ ಎಣ್ಣೆ ಹಚ್ಚಿಸಿಕೊಳ್ಳುತ್ತಿದ್ದ ವಾರುಣಿ ನಡುಮನೆಯಲ್ಲಿ ಲೀಲಾಳಿಗೆ ಕೆಲಸಕ್ಕೆ ಸಹಾಯ ಮಾಡುತ್ತಿದ್ದ ಅದಿತಿಯನ್ನು ಕಂಡು ಹೇಳಿದಳು. ವಾರುಣಿ ಹೇಳಿದ ಮಾತು ಕೇಳಿ ವಾರಿಜ ಅಭಿಮಾನದಿಂದ ಅದಿತಿಯ ಕಡೆ ನೋಡಿದರೆ ಅಲ್ಲೇ ತೆಂಗಿನಕಾಯಿ ಸುಲಿಯುತ್ತಾ ಕುಳಿತಿದ್ದ ಆದಿತ್ಯನ ನೋಟ ಅದಿತಿಯೆಡೆ ಕುತೂಹಲದಿಂದ ಹೊರಳಿತ್ತು. ಅವಳ ಕಣ್ಣ ಮಿಂಚಿಗೆ ಪೈಪೋಟಿ ಕೊಡುತ್ತಿದ್ದ ಅವಳ ಮೂಗಿನ ನೆತ್ತಿನ ಕಡೆ ಆದಿತ್ಯನ ದೃಷ್ಟಿ ನೆಟ್ಟಿತ್ತು.
ಇಲ್ಲಿಗೆ ಇಂದಿನ ಕಥೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗ್ತಾ ಇದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಧನ್ಯವಾದಗಳು.